Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ನಾನು ಈ ಜಾಬ್ ಅಪ್ಡೇಟ್ ಎಲ್ಲೇ ಕೊಟ್ಟರು ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಮತ್ತು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ವೆರಿಫೈಡ್ ಜಾಬ್ ಅಪ್ಡೇಟ್ ಆಗಿರುತ್ತೆ. ಬಿಫೋರ್ ಅಪ್ಲೈಯಿಂಗ್ the job ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಸೊ ಇವಾಗ ಜಾಬ್ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ಏನು ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ನಮಸಿಸ್ ಅನಾಲಿಟಿಕ್ಸ್ ಅಂತ ಹೇಳ್ಬಿಟ್ಟು ಇವರು ಡೇಟಾ ರಿವ್ಯೂವರ್ ರೋಲ್ ಹೈಯರ್ ಮಾಡ್ತಿದ್ದಾರೆ. ಅದು ರಿಮೋಟ್ ಆಗಿರುತ್ತೆ ಮತ್ತು ಎಂಟ್ರಿ ಲೆವೆಲ್ ಅಂದರೆ ಫ್ರೆಷರ್ಸ್ಗೆ ಹೈಯರ್ ಮಾಡ್ತಾ ಇರೋದು. ಇದು ಲೈಕ್ ಎಕ್ಸಿಕ್ಯೂಟಿವ್ ಲೆವೆಲ್ ಅವ್ರಿಗೆ ಹೈಯರ್ ಮಾಡ್ತಾ ಇರೋದು. ಸೊ ಇವರು "We are looking for detail oriented and motivated executive data review to join our innovative team" ಅಂತೆ. ಸೊ ಡೇಟಾ ರಿವ್ಯೂ ಮಾಡೋ ಅಂಥವ್ರನ್ನ ನೋಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. This role is ideal for fresh graduate or candidate with up to one year of experience ಅಂತೆ. ಲೈಕ್ ನೀವೇನಾದ್ರು ಫ್ರೆಶ್ ಗ್ರಾಜ್ಯುಯೇಟ್ ಆಗಿದ್ದರೆ, ಒನ್ ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಲೈಕ್ ಡೇಟಾ ರಿವ್ಯೂವಲ್ಲಿ, ರಿಪೋರ್ಟಿಂಗಲ್ಲಿ ಮತ್ತು ಡೇಟಾ ಕ್ವಾಲಿಟಿ ಮ್ಯಾನೇಜ್ಮೆಂಟಲ್ಲಿ ಯಾರು ಕೆರಿಯರ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವ್ರಿಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ. ಇನ್ನು ಏನು ಜಾಬ್ ಇದರಲ್ಲಿ ನಾವೇನು ಮಾಡ್ತೀವಿ ಡೇ ಟು ಡೇ ಆ್ಯಕ್ಟಿವಿಟೀಸ್ ಈ ಜಾಬಲ್ಲಿ ಅಂತಂದರೆ, review and validate data with accuracy and attention to detail ಅಂತಂದರೆ ಏನಾದ್ರು ಡೇಟಾ ಮಿಸ್ ಮ್ಯಾಚ್ ಆಗಿದ್ದರೆ, ಈಗ ನಲ್ ವ್ಯಾಲ್ಯೂಸ್ ಏನಾರು ಎಂಟರ್ ಆಗಿದ್ರೆ ಡೇಟಾದಲ್ಲಿ, ಅದನ್ನೆಲ್ಲ ಅಕ್ಯುರೇಟಾಗಿ ಇದೆನಾ ಅಂತ ಚೆಕ್ ಮಾಡಿಬಿಟ್ಟು ನಲ್ ವ್ಯಾಲ್ಯೂನ ಫಿಲ್ ಮಾಡಬೇಕಾಗಿರುತ್ತೆ. ಇಲ್ಲಿ maintain data integrity by identifying discrepancies and correcting errors ಅಂತಂದರೆ ಇವಾಗ ಒಬ್ಬರು ಕಸ್ಟಮರ್ಸ್ ಬಿಟ್ಟೋಗಿದ್ದಾರೆ ಕ್ಲೈಂಟು, ಬಟ್ ಅವ್ರ ಇನ್ಫಾರ್ಮೇಷನ್ ಇನ್ನೂ ಇದ್ದರೆ ಅದನ್ನೆಲ್ಲ ಡಿಲೀಟ್ ಮಾಡೋದು. ಮತ್ತು ಏನಾರು ಮಿಸ್ಸಿಂಗ್ ಇನ್ಫಾರ್ಮೇಷನ್ ಇದ್ದರೆ, ಅಡ್ರೆಸ್ ಇನ್ಫಾರ್ಮೇಷನ್ ಇದ್ದರೆ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಇನ್ಫಾರ್ಮೇಷನ್ ಮಿಸ್ಸಿಂಗ್ ಇದ್ದರೆ ಅದನ್ನೆಲ್ಲ ನಾವು ಅವ್ರ ಹತ್ರ ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. Generate and update reports using MS Excel ಅಂತಂದರೆ ಎಕ್ಸೆಲ್ ಬರಲೇಬೇಕು. ಸೊ ಎಕ್ಸೆಲ್ ಯೂಸ್ ಮಾಡಿಕೊಂಡು ನಾವು ರಿಪೋರ್ಟ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ. Collaborate with team members for timely task completion ಅಂತಂದರೆ ಬೇರೆ ಬೇರೆ ಟೀಮ್ ಮೆಂಬರ್ಸ್ ಜೊತೆ ಮಾತಾಡಿಕೊಂಡು ಆ ವಿತಿನ್ ಟೈಮ್ ಪೀರಿಯಡ್ ಅಷ್ಟರಲ್ಲಿ ಟಾಸ್ಕ್ ಕೂಡ ಕಂಪ್ಲೀಟ್ ಮಾಡಬೇಕು. ಇನ್ನು ಕಮ್ಯುನಿಕೇಷನ್, ಬೇರೆ ಸೂಪರ್ವೈಸರ್ ಹತ್ರ ಎಲ್ಲ ಕಮ್ಯುನಿಕೇಷನ್ ಚೆನ್ನಾಗಿ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದ್ರೆ ಅವ್ರಿಗೆ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಬೇಕು, ವರ್ಬಲ್ ಮತ್ತು ರಿಟನ್ ಎರಡೂ. ಅದು ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಎಕ್ಸೆಲ್ ಫಾರ್ಮುಲಾಸು ಮತ್ತು ಫಾರ್ಮುಲೇಟಿಂಗ್ ಹೆಂಗೆ ಮಾಡೋದು ಅಂತ ಕೂಡ ನಾಲೆಜ್ ಇರಬೇಕು ಎಕ್ಸೆಲಲ್ಲಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿರಬೇಕು. Any degree, BA, BCom, BSc, any degree ಆಗಿರೋರು ಅಪ್ಲೈ ಮಾಡ್ಬೋದು. ಇಲ್ಲಿ freshers or up to one year of experience in data review ಇರೋರು ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ನೈಟ್ ಶಿಫ್ಟ್ ಇರುತ್ತೆ.
ನೈಟ್ ಶಿಫ್ಟ್ ಮಾಡೋಕ್ಕೆ ರೆಡಿ ಇರೋರು ಅಷ್ಟೇ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಲ್ಯಾಪ್ಟಾಪ್ ಮತ್ತು ಇಂಟರ್ನೆಟ್ ಕನೆಕ್ಷನ್ ನಮ್ಮ ಹತ್ರನೇ ಇರಬೇಕು. ಇವ್ರು ಯಾವುದೇ ರೀತಿ ಲ್ಯಾಪ್ಟಾಪ್ ನಮಗೆ ಪ್ರೊವೈಡ್ ಮಾಡಲ್ಲ. ಇನ್ನು ಲೊಕೇಶನ್ ಬಂದುಬಿಟ್ಟು ರಿಮೋಟ್ ಆಗಿರುತ್ತೆ, ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸ್ಯಾಲ್ರಿ ಬಂದುಬಿಟ್ಟು ಕಾಂಪಿಟೇಟಿವ್ ಸ್ಯಾಲ್ರಿ, ಅಂದರೆ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ಗೆ ನಿಮ್ಮ ಎಕ್ಸ್ಪೀರಿಯೆನ್ಸು, ನಿಮ್ಮ ಸ್ಕಿಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ಯಾಲ್ರಿ. ಸೊ ಇವರು ಟೀಮ್ದು ಅಂದರೆ HRದು ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ. ಆ ಇಮೇಲ್ ಅಡ್ರೆಸ್ಗೆ ನಿಮ್ಮ ರೆಸ್ಯೂಮಿನ ಶೇರ್ ಮಾಡಬೇಕು ವಿತ್ ಸ್ಕಿಲ್ಸು ಮತ್ತು ಇದು ಏನು ಡೇಟಾ ರಿವ್ಯೂ ಅಂತ ಹಾಕ್ಬಿಟ್ಟು ಸಬ್ಜೆಕ್ಟ್ ಲೈನಲ್ಲಿ ನಿಮ್ಮ ರೆಸ್ಯೂಮೆ ಶೇರ್ ಮಾಡಬೇಕು. ಇಲ್ಲಿ ಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ. ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ. ಈಗ ಸೆಕೆಂಡ್ ಕಂಪ್ನಿ ಬಂದುಬಿಟ್ಟು ಫಿಸಿಕ್ಸ್ ವಾಲಾ ಅಂತ ಅಂದ್ಬಿಟ್ಟು ಇವರು copy reviewer, ICSE syllabus ಮತ್ತು CBSE syllabus ಇರೋರಿಗೆ ಕಾಪಿ ರಿವ್ಯೂವರ್ ಅಂತಂದರೆ ಟೆಸ್ಟ್ ಕೊಟ್ಟರೆ ಕಾಪಿ ಮಾಡ್ತಿದ್ದಾರಾ ಅನ್ನೋದನ್ನ ಆನ್ಲೈನಲ್ಲಿ ಮಾನಿಟರ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇದು ರಿಮೋಟ್ ಪೊಸಿಷನು, ಕಾಂಟ್ರಾಕ್ಟ್ ಜಾಬ್ ಆಗಿರುತ್ತೆ. ಇನ್ನು ಪೊಸಿಷನ್ ನೋಡ್ಬಿಟ್ಟು ಕಾಪಿ ರಿವ್ಯೂವರ್ ಆಗಿರುತ್ತೆ. ಲೈಕ್ ಕಾಂಟ್ರಾಕ್ಟಲ್ಲಿ 3 ಮಂತ್ಸ್ ಕಾಂಟ್ರಾಕ್ಟ್ ಇರುತ್ತೆ. ಇಲ್ಲಿ English, social science, mathematics, science, Hindi ಇಷ್ಟು ಲ್ಯಾಂಗ್ವೇಜ್ ಕಾಪಿ ರಿವ್ಯೂವರ್ ಕ್ಯಾಂಡಿಡೇಟ್ನ ಹುಡುಕ್ತಾ ಇದ್ದಾರೆ. ಕ್ಲಾಸ್ ಬಂದ್ಬಿಟ್ಟು ನೈನ್ತಿಂದ 12thವರೆಗೂ ಅಪ್ಲೈ ಮಾಡ್ಬೋದು. ಅಂತಂದರೆ ನೈನ್ತಿಂದ 12thವರೆಗೂ ಸ್ಟೂಡೆಂಟ್ಸ್ನ ನಾವು ಮಾನಿಟರ್ ಮಾಡಬೇಕಾಗುತ್ತೆ, CBSE board ಮತ್ತು ICSE board ಅವ್ರನ್ನ. ಸ್ಯಾಲ್ರಿ ಬಂದ್ಬಿಟ್ಟು ಇಲ್ಲಿ 25,000 ಪರ್ ಮಂತ್ ಕೊಡ್ತೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ರೋಲ್ ಓವರ್ವ್ಯೂ ಬಂದ್ಬಿಟ್ಟು, the copy reviewer will be responsible for reviewing and evaluating students' answer sheet for class 9 and 10th in the given subject. ಅಂತಂದರೆ ಇವಾಗ ನೀವು ಒಂದು ಇಂಗ್ಲೀಷಲ್ಲಿ ಮೇಜರ್ ಇರ್ತೀರ ಅಂದ್ಕೊಳ್ಳಿ, ಆ ಇಂಗ್ಲೀಷ್ ಪೇಪರ್ ಕೊಡ್ತಾರೆ ನಿಮಗೆ. ಸೊ ಅವರು ಆನ್ಸರ್ ಎಲ್ಲ ಕರೆಕ್ಟ್ ಮಾಡಿದ್ದಾರೆ ಕ್ವಶನ್ಗೆ ಅಂತಂದರೆ ಪೇಪರ್ ಎವಲ್ಯೂಷನ್ ಮಾಡೋದು ಆನ್ಲೈನಲ್ಲಿ, ಆ ಜಾಬ್ ಆಗಿರುತ್ತೆ ಇಲ್ಲಿ. The role require accuracy, subject expertise and consistency in marking the ensure fairness and quality in assessment. ಅಂತಂದರೆ ಸುಮ್ಮ ಸುಮ್ಮನೆ ಮಾರ್ಕ್ಸ್ ಕೊಡೋದೆಲ್ಲ, ಅವ್ರು ಕರೆಕ್ಟಾಗಿ ಬರ್ತಿದ್ದಾರಾ ಮತ್ತು ಸುಮ್ಮ ಸುಮ್ಮನೆ ಮಾರ್ಕ್ಸ್ ಹಿಡಿಯೋದು ಅಲ್ಲ, ಅದೆಲ್ಲ ಅಕ್ಯುರೇಟಾಗಿ ನೋಡಿ ಕೊಡಬೇಕಾಗಿರುತ್ತೆ. ಅಂದರೆ CBSE, ICSE syllabus ಬಗ್ಗೆ ನಾಲೆಜ್ ಕೂಡ ಇರಬೇಕು. ನೈನ್ತು ಮತ್ತು 10th standard ಅವರಿಗೆ ಈ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, review and evaluate the subjective answer sheet of students 9th and 10th. ಅಂದರೆ ನಿಮ್ಗೊಂದು ಸಬ್ಜೆಕ್ಟ್ ಅಸೈನ್ ಮಾಡಿರ್ತಾರೆ ಅಂದ್ಕೊಳ್ಳಿ, ಆ ಸಬ್ಜೆಕ್ಟ್ ಶೀಟ್ನ ನಾವು ಎವ್ಯಾಲ್ಯೂಟ್ ಮಾಡಬೇಕಂತ ಅಂದರೆ ಕರೆಕ್ಷನ್ ಮಾಡಬೇಕಾಗಿರುತ್ತೆ. Ensure accuracy and consistency in awarding marks as per the marking scheme. ಅಂತಂದರೆ ಅವರು ಎಷ್ಟು ಮಾರ್ಕ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ಎಷ್ಟು ಕರೆಕ್ಟಾಗಿ ಆನ್ಸರ್ ಮಾಡಿರ್ತಾರೆ, ಎಷ್ಟು ಮಾರ್ಕ್ಸ್ ಕೊಡ್ಬೋದು ಅನ್ನೋದೆಲ್ಲ ಎವ್ಯಾಲ್ಯೂಟ್ ಮಾಡಿ ನೀವು ನಿಮ್ಮ ಡಿಸೈಡ್ ಮಾಡಿ ನೀವು ಆನ್ಸರ್ ಅಂದರೆ ಮಾರ್ಕ್ಸ್ ಕೊಡಬೇಕಾಗಿರುತ್ತೆ ಇಲ್ಲಿ. Identifying the flags, errors or discrepancy in evaluation. ಅಂತಂದರೆ ಏನಾರು ಎರರ್ ಇದ್ದರೆ ಅವ್ರದ್ದೆಲ್ಲ ಏಂತಕ್ಕೆ ಮಾರ್ಕ್ಸ್ ಹಿಡ್ದಿದ್ದೀರ ಅನ್ನೋದು ಕೂಡ ಮಾರ್ಕ್ ಮಾಡಿ ನೀವು ಹೇಳ್ಬೇಕಾಗಿರುತ್ತೆ. ಮತ್ತು provide constructive feedback where required. ಅಂತಂದರೆ ಏನೋ ಫೀಡ್ಬ್ಯಾಕ್ ಕೊಡೋದಾದ್ರೆ ಬೇಕಾದ್ರೆ ನೀವು ಆನ್ಸರ್ ಶೀಟಲ್ಲಿ ಕೂಡ ಬರೀಬೋದು. ಮತ್ತು ensure confidentiality and ethical handling for student answer sheet. ಅಂತಂದರೆ ಕಾನ್ಫಿಡೆನ್ಸ್ ಆಗಿರಬೇಕು ಅಂತಂದರೆ ಸ್ಟೂಡೆಂಟ್ಸ್ಗಳ ಹತ್ರ ಶೇರ್ ಮಾಡಬಾರ್ದು, ನೀವು ಎಷ್ಟು ಆನ್ಸರ್ ಮಾರ್ಕ್ಸ್ ಕೊಟ್ಟಿದ್ದೀರಾ, ಬೇರೆಯವ್ರಿಗೆಲ್ಲ ಎಷ್ಟು ಕೊಟ್ಟಿದ್ದೀರಾ ಅಂತೆಲ್ಲ ಹೇಳ್ಬಿಟ್ಟು.
ಸಬ್ಜೆಕ್ಟ್ ವೈಸ್ ಕೇಳಿದ್ದಾರೆ ನೋಡಿ, ಸ್ಕಿಲ್ಸ್ ಯಾವ ಥರ ರಿಕ್ವೈರ್ಡ್ ಇದೆ ಅಂದರೆ, ಇಂಗ್ಲೀಷ್ ಆದರೆ strong command of grammar, comprehensive and written skills ಇರಬೇಕು. ಮತ್ತು ಎಬಿಲಿಟಿ ಟು ಎವಲ್ಯೂಟ್ ಎಸ್ಸೆ ಮತ್ತು ಲೆಟರ್ ರೈಟಿಂಗ್ ಎಲ್ಲ ಇರುತ್ತಲ್ಲ, ಅದರ ಎಲ್ಲ ಎವಲ್ಯೂಟ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಸೈನ್ಸ್, ಸೋಷಿಯಲ್ ಸೈನ್ಸ್ ಆದರೆ subject knowledge across the history, geography, political science ಮತ್ತು ಎಕನಾಮಿಕ್ಸ್ ಇದ್ರ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಎಬಿಲಿಟಿ ಟು ಎವಲ್ಯೂಟ್ ಫ್ಯಾಕ್ಟ್ ಮತ್ತು ಅನಾಲಿಟಿಕಲ್ ಮ್ಯಾಪ್ ಬೇಸ್ಡ್ ಆನ್ಸರ್ ಏನಾರು ಇದ್ದರೆ ಅದು ಎವಲ್ಯೂಟ್ ಮಾಡೋಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಇನ್ನು ಮ್ಯಾಥಮೆಟಿಕ್ಸ್ ಆದರೆ ಲೈಕ್ ಅಕ್ಯುರೇಸಿ ಇರಬೇಕು, ಕ್ಲಾರಿಟಿ ಇರಬೇಕು, ಕ್ಯಾಲ್ಕುಲೇಷನ್ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನಾಲೆಜ್ ಇರಬೇಕು ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸೈನ್ಸ್ ನೋಡೋದಾದರೆ knowledge on physics, chemistry and biology up to class 10th, class 10thವರೆಗೂ ಇಷ್ಟು ಗೊತ್ತಿರಬೇಕು. ಡಯಾಗ್ರಾಮ್ ಬೇಸ್ಡು ಮತ್ತು ಥಿಯರಿಟಿಕಲು, ಆಮೇಲೆ ಥಿಯರಿಗಳೆಲ್ಲ ಇರುತ್ತಲ್ಲ, ಅದ್ರ ಬೇಸಿಸ್ ಮೇಲೆ ನಾವು ಮಾರ್ಕ್ಸ್ ಕೊಡೋ ಥರ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಹಿಂದಿನೂ ಅಷ್ಟೇ, ಅದರಲ್ಲಿ ಗ್ರಾಮರ್ ಮತ್ತು ಲಿಟ್ರೇಚರು ಅದೆಲ್ಲ ಬರೆದ್ರೆ ನೀವು ಆನ್ಸರ್ ಮಾಡಬೇಕು ಅಂತಂದರೆ ಎವ್ಯಾಲ್ಯೂಟ್ ಮಾಡಿ ಅವ್ರಿಗೆ ಮಾರ್ಕ್ಸ್ ಕೊಡಬೇಕು. ಇನ್ನು ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದರೆ BA, BSc, BA, MA, BSc, MSc, B.Ed preferred ಅಂತ ಹೇಳಿದ್ದಾರೆ. ಎನಿ ಗ್ರ್ಯಾಜುಯೇಟ್ ಅಥವಾ ಈ BSc, BA ಆದವರು ಕೂಡ ಮಾಡ್ಬೋದು. ಇಲ್ಲಿ ಏನು ಅಂದರೆ ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಇಲ್ಲಿ ಲ್ಯಾಪ್ಟಾಪ್ ಮತ್ತು ಇಂಟರ್ನೆಟ್ ಸ್ಪೀಡ್ ನಮ್ಮ ಹತ್ರನೇ ಇರಬೇಕು. ಇವರು ಕೂಡ ಲ್ಯಾಪ್ಟಾಪ್ ಕೊಡೋದಿಲ್ಲ, ನಮ್ಮ ಹತ್ರನೇ ಲ್ಯಾಪ್ಟಾಪ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಡೆಡ್ಲೈನ್ಸಲ್ಲೆಲ್ಲ ವರ್ಕ್ ಮಾಡಬೇಕು, ಅನಾಲಿಟಿಕಲ್ ಸ್ಕಿಲ್ಸ್ ಇರಬೇಕು ಮತ್ತು ಸ್ಟೂಡೆಂಟ್ಸ್ಗಳ ಹತ್ರ ಚೆನ್ನಾಗಿ ಮಾತಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ನಾವು ಯಾವುದೇ ರೀತಿ ಟೀಚ್ ಮಾಡಲ್ಲ. ಕೊಟ್ಟಿರೋ ಆನ್ಸರ್ ಶೀಟ್ನ ಎವ್ಯಾಲ್ಯೂಟ್ ಮಾಡಿ ಅವ್ರು ಏನಾರು ಕಾಪಿ ಮಾಡ್ತಾಯಿದ್ರೆ ಅದನ್ನೆಲ್ಲ ರಿವ್ಯೂ ಮಾಡೋದು ನಮ್ಮ ಜಾಬ್ ಆಗಿರುತ್ತೆ. ಸೊ ನಾನು ಈ ಜಾಬ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೂ ಅಪ್ಲೈ ಮಾಡಿ. ಜಾಬ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಮತ್ತು ನೀವೇನಾದ್ರು ಗೌರ್ನಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಿದ್ರೆ ಮತ್ತು ನೀವು ಫ್ರೆಂಡ್ಸು, ಫ್ಯಾಮಿಲಿಯವ್ರು ಯಾರಾದ್ರು ಗೊತ್ತಿದ್ದರೆ, ಅವ್ರು ಏನಾದ್ರು ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ರೆ, ನಾವು ಗೌರ್ನಮೆಂಟ್ ಚಾನಲ್ ಅಂತ ಅಂದರೆ ಜಾಬ್ ಅಪ್ಡೇಟ್ ಕೊಡೋ ಚಾನಲ್ ಓಪನ್ ಮಾಡಿದ್ದೀವಿ. ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ ಚಾನಲ್ ಲಿಂಕ್ನೂ. ಸೊ ಇಂಟ್ರೆಸ್ಟ್ ಇರೋರು ಎಲ್ಲ ಜಾಬ್ಗೆ ಚಾನಲ್ಗೆ ಜಾಯ್ನ್ ಆಗಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.